ನಮಸ್ಕಾರ ವೀಕ್ಷಕರೇ, ನನ್ನ ಒಂದು ಸರ್ವಜ್ಞಾನ4u YouTube ಚಾನಲ್ಗೆ ಸ್ವಾಗತ. ಕಾರಣಾಂತರದಿಂದ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ತಿಂಗಳ ಹಿಂದುಗಡೆಯಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದಿಲ್ಲ. ಕಾರಣ ಏನು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲನ್ನು ಹ್ಯಾಕರು ಹ್ಯಾಕ್ ಮಾಡಿ ಯೂಟ್ಯೂಬ್ ಚಾನಲನ್ನು ಡಿಲೀಟ್ ಮಾಡಿದರು ಯೂಟ್ಯೂಬಿಂದ. ಸೊ ನನ್ನ ಜಿಮೇಲ್ ಅಕೌಂಟ್ ಹ್ಯಾಕ್ ಆಗಿರೋದ್ರಿಂದ ನಾನು ಯೂಟ್ಯೂಬ್ನಲ್ಲಿ ಏನೂ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿದ್ದಿಲ್ಲ. ಸೊ ಹಾಗಾಗಿ ಒಂದು ತಿಂಗಳ ಹಿಂದುಗಡೆಯಿಂದ ಸತತವಾಗಿ ನಾನು ಗೂಗಲ್ ಟೀಮು ಮತ್ತು ಯೂಟ್ಯೂಬ್ ಟೀಮ್ ಸಪೋರ್ಟ್ಸ್ ಜೊತೆ ಅವರ ಒಂದು ಸಪೋರ್ಟಿಂದ ನನಗೆ ನನ್ನ ಚಾನಲ್ಲು ಮತ್ತೆ ರಿಕವರಿಯಾಗಿ ಸಿಕ್ಕಿದೆ. ಸೊ ಹಾಗಾಗಿ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ಯೂಟ್ಯೂಬ್ ಟೀಮಿಗೆ ಮತ್ತು ಗೂಗಲ್ ಟೀಮಿಗೆ ಸಲ್ಲಿಸ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಈ ಚಾನಲ್ನಲ್ಲಿ ಮತ್ತೆ ರೆಗ್ಯುಲರ್ ಆಗಿ ನಿಮಗೆ ಸತತವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ನಿಮ್ಮ ಒಂದು ಸಹಕಾರದಿಂದ ಕೂಡ ನನಗೆ ನಾನು ಈ ಚಾನಲ್ಲು ಡಿಲೀಟ್ ಆಗಿತ್ತಂತ ಹೇಳಿ ಇನ್ನೊಂದು ಚಾನಲನ್ನು ಓಪನ್ ಮಾಡಿದ್ದೆ. ಆ ಚಾನಲ್ಗೂ ಕೂಡ ನಿಮ್ಮ ಸಪೋರ್ಟು ಸಿಕ್ಕಿದೆ. ಅದೇ ಥರ ಇವಾಗ ನಾನು ಈ ಚಾನಲ್ ರಿಕವರ್ ಆಗಿರೋದ್ರಿಂದ ಇನ್ನು ಮುಂದೆ ಇದೇ ಚಾನಲನ್ನು ಮುಂದುವರಿಸ್ತಾ ಹೋಗ್ತೇನೆ. ಸೊ ಹಾಗಾಗಿ ಆ ಒಂದು ಹೊಸ ಚಾನಲ್ಗೆ ನಾನು ಎರಡು ಚಾನಲಲ್ಲಿ ಸೇಮ್ ಟಾಪಿಕನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಚಾನಲನ್ನು ಅಂದರೆ ಸಕಲ ಜ್ಞಾನ4u ಅಂತೇಳಿ ಹೊಸ ಚಾನಲನ್ನು ಓಪನ್ ಮಾಡಿದ್ದೆ. ಆ ಒಂದು ಚಾನಲನ್ನು ನಾನು ಯೂಟ್ಯೂಬ್ ಕ್ರಿಯೇಟರ್ಸ್ಗಾಗಿ ಇನ್ನು ಮುಂದೆ ಉಪಯೋಗ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿಮ್ಮ ಒಪಿನಿಯನ್ ಕೂಡ ನನಗೆ ಅಗತ್ಯ ಇದೆ, ಅದನ್ನು ನೀವು ಕೂಡ ತಿಳಿಸಿ. ಈ ಚಾನಲ್ನಲ್ಲಿ ನಾನು ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತೇನೆ. ಆ ಒಂದು ಚಾನಲ್ನಲ್ಲಿ ಯೂಟ್ಯೂಬ್ ಕ್ರಿಯೇಟರ್ಸಿಗೆ ಒಂದು ಉಪಯೋಗ ಆಗುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೇನೆ. ಸೊ ನೀವು ಆ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ. ಯಾರಿಗಾದರೂ ಯೂಟ್ಯೂಬಿಂದ ಅರ್ನ್ ಮಾಡಬೇಕು ಅಂತಂದರೆ ಆ ಒಂದು ಚಾನಲ್ನಲ್ಲಿ ಎಲ್ಲ ಮಾಹಿತಿಗಳು ಇನ್ನು ಮುಂದೆ ಲಭ್ಯವಿರುತ್ತೆ. ಅದೇ ಥರ ಈ ಒಂದು ಚಾನಲು ಅಂದರೆ ಸರ್ವಜ್ಞಾನ4u ಇವಾಗ ನೀವು ನೋಡ್ತಾ ಇರುವಂಥ ಚಾನಲ್ನಲ್ಲಿ ಎಲ್ಲ ಮಾಹಿತಿಗಳು ಲಭ್ಯವಿರುತ್ತೆ. ಸೊ ವೀಕ್ಷಕರೇ, ಇಷ್ಟು ಮಾಹಿತಿ ತಮಗೆ ಕೊಡಬೇಕಾಗಿತ್ತು. ಇನ್ನು ಮುಂದೆ ಈ ಚಾನಲ್ನಲ್ಲಿ ಎಲ್ಲ ಥರದ ಮಾಹಿತಿಗಳು ಸತತವಾಗಿ ಸಿಗ್ತಾ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದರೆ, ಬಹಳ ಜನರು ಆಸೆ ಇದೆ BPL ration ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬೇಕು, ನಂತರ BPL ration ಕಾರ್ಡ್ದಲ್ಲಿ ಸೇರ್ಪಡೆ ಮಾಡಬೇಕು, ಅಥವಾ ಮನೆಯಲ್ಲಿ ಯಾರಾದರೂ ತೀರೋಗಿದ್ರೆ ಅವರನ್ನು ರೇಷನ್ ಕಾರ್ಡ್ದಿಂದ ಡಿಲೀಟ್ ಮಾಡಿಸ್ಬೇಕು, ಅಥವಾ ಮನೆಯ ಮಗಳು ಬೇರೆ ಮನೆಗೆ ಹೋಗ್ತಾ ಇರೋದ್ರಿಂದ, ಅಂದರೆ ಇವಾಗ ನಿಮಗೆ ಮಗಳು ಇರ್ತಾಳೆ ಅಂತ ಅಂದ್ಕೊಳ್ಳಿ, ಅವರು ಗಂಡನ ಮನೆಗೆ ಹೋಗಿದ್ದರೆ ಆ ಒಂದು ರೇಷನ್ ಕಾರ್ಡ್ದಿಂದ ನಿಮ್ಮ ಮಗಳನ್ನು ಡಿಲೀಟ್ ಮಾಡಿಸೋದು ಹೇಗೆ, ಏನು ದಾಖಲೆಗಳು ಬೇಕು ಡಿಲೀಟ್ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಜೊತೆಗೆ ಈ ಒಂದು ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಎಲ್ಲಿವರೆಗೂ ಇದೆ, ನಂತರ ದಾಖಲೆಗಳು ಏನೆಲ್ಲ ಬೇಕಾಗುತ್ತೆ, ನಂತರ ನಿಮ್ಮ ಒಂದು ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನೀವು ಎಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು, ಈ ಎಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ವೀಕ್ಷಕರೇ, ನೀವಿನ್ನೂ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಬಟನ್ ಆನ್ ಮಾಡಿಕೊಂಡು ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನೋಡಿ ವೀಕ್ಷಕರೇ, ನೀವು ಹೊಸ ration card BPL ration ಕಾರ್ಡ್ಗೆ ಅರ್ಜಿನ ಹಾಕಬೇಕು ಅಂತಂದರೆ ನೀವು BPL ration ಕಾರ್ಡ್ಗಳ ಮಾನದಂಡಗಳನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಸೊ ಇಲ್ಲಿ ಮೊದಲೇದಾಗಿ ನಿಮಗೆ ಇವಾಗ ಮಾನದಂಡಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಳ್ಳಿಕ್ಕಾಗೋದಿಲ್ಲ, ಯಾಕೆಂದರೆ ಭಾಳ ಇದಾವೆ ಅವು. ಸೊ ನೋಡಿ, BPL ration ಕಾರ್ಡಿಗೆ ಅರ್ಜಿಯನ್ನು ಹೊಸದಾಗಿ ನೀವು ಸಲ್ಲಿಸ್ತಾ ಇದ್ದರೆ ಮಿನಿಮಮ್ 3 ಜನರು ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಂತಂದರೆ 3 ಜನರು ಇರಬೇಕು ಒಂದು ಫ್ಯಾಮಿಲಿಯಲ್ಲಿ. ಒಂದು ವೇಳೆ 3 ಜನರು ನಿಮ್ಮ ಫ್ಯಾಮಿಲಿಯಲ್ಲಿದ್ದಾಗ ಅವರಿಗೆ ಒಂದು ಚಿಕ್ಕ ಮಗು ಇತ್ತಂದರೆ, 6 ವರ್ಷದ ವಯಸ್ಸಿನ ಒಳಗಿನ ಮಗು ಇತ್ತಂದರೆ ಅದರ ಒಂದು ಬರ್ತ್ ಸರ್ಟಿಫಿಕೇಟನ್ನು ಲಗತ್ತಿಸಬೇಕಾಗತ್ತೆ. ಸೊ ಇಲ್ಲಿ ದಾಖಲೆಗಳು ಏನೆಲ್ಲ ಬೇಕು ಅನ್ನೋದಾಯ್ತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ, ಜಾತಿ ಆದಾಯ ಪ್ರಮಾಣ ಪತ್ರಗಳು ಬೇಕಾಗುತ್ತೆ ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಇನ್ನು ನಿಮ್ಮ ರೇಷನ್ ಕಾರ್ಡನ್ನು ನೀವು ತಿದ್ದುಪಡಿ ಮಾಡಬೇಕು, ಸೇರ್ಪಡೆ ಅಥವಾ ಡಿಲೀಟ್ ಮಾಡಲಿಕ್ಕೆ, ನಿಮ್ಮ ವಿಳಾಸವನ್ನು ವರ್ಗಾವಣೆ ಮಾಡಲಿಕ್ಕೆ, ಒಂದೂರಿಂದ ಇನ್ನೊಂದೂರಿಗೆ, ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಇಷ್ಟೆಲ್ಲ ಮಾಡಬೇಕು ಅಂತಂದರೆ ಅವರ ಒಂದು ಹಳೆಯ ration card ತೊಗೋಬೇಕಾಗತ್ತೆ. ಆ ರೇಷನ್ ಕಾರ್ಡಲ್ಲಿ ಆಧಾರ್ ಕಾರ್ಡು ಮತ್ತು ಲಿಂಕ್ ಇರುವಂಥ ಮೊಬೈಲ್ ನಂಬರು, ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನು ಕೊಟ್ಟರೆ ಸಾಕು. ನಿಮಗೆ ಡಿಲೀಟ್ ಮಾಡೋದಾಗಲಿ ಅಥವಾ ಸೇರ್ಪಡೆ ಮಾಡೋದಾಗಲಿ, ವಿಳಾಸ ಬದಲಾವಣೆ ಮಾಡೋದಾಗಲಿ ಇದೆಲ್ಲ ಪ್ರೊಸೆಸ್ ನಡೆಯುತ್ತೆ. ನಂತರ ಎಲ್ಲೆಲ್ಲಿ ನೀವು ಈ ಒಂದು BPL ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಂದರೆ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಬಾಪೂಜಿ ಸೇವಾ ಕೇಂದ್ರ ಜೊತೆಗೆ CSC ಸೆಂಟರ್ಗಳಲ್ಲಿ ಒಂದು ವೇಳೆ ಅವರೇನಾದರೂ ಪರ್ಚೇಸ್ ಮಾಡಿದರೆ ಈ ಒಂದು ಫ್ರ್ಯಾಂಚೈಸಿಯನ್ನು ಅಲ್ಲಿಯೂ ಕೂಡ ನೀವು ಈ ಒಂದು ಸೇವೆಯನ್ನು ಪಡೆದುಕೋಬೋದು. ನಂತರ ಈ ಒಂದು BPL ration ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಜನವರಿ 31ರವರೆಗೂ ಕೂಡ ಸರ್ಕಾರದಿಂದ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀರೋ ಇನ್ನೊಬ್ಬರಿಗೆ ತಿಳಿಯೋ ಥರನೇ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ತಿಳಿಲಿ. ನಂತರ ನಿಮಗೆ ಒಂದು ವೇಳೆ ಸರ್ವರ್ ಏನಾದರೂ ಡೌನ್ ಇತ್ತಂದರೆ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಹೋದಾಗ ನಿಮ್ಮ ಎಲ್ಲ ದಾಖಲೆಗಳ ಒಂದು ಪ್ರತಿಯನ್ನು, ಅಂದರೆ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡು, ನಂತರ ಮೊಬೈಲ್ ನಂಬರ್, ಲಿಂಕ್ ಇರುವಂಥ ನಂಬರು, ನಂತರ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರಗಳು, ಅಂದರೆ ಒಂದು ಸೆಟ್ ಜೆರಾಕ್ಸ್ ಕಾಪಿಯನ್ನು ನೀವು ಗ್ರಾಹಕರ ಸೇವಾ ಕೇಂದ್ರದಲ್ಲಿ ಕೊಟ್ಬಿಟ್ಟು ನಿಮ್ಮ ಸರ್ವರ್ ಯಾವಾಗ ವರ್ಕ್ ಆಗುತ್ತೋ ಆವಾಗ ನಮ್ಮ ಒಂದು ದಾಖಲೆಯನ್ನು ನಿಮ್ಮ ಹತ್ರ ಇರಿಸ್ಕೊಂಡಿರಿ. ಸರ್ವರ್ ಯಾವಾಗ ವರ್ಕ್ ಆಗುತ್ತೋ ಆವಾಗ ನೀವು ಅರ್ಜಿ ಹಾಕಲಿಕ್ಕೆ ನಮಗೆ ಕಾಲ್ ಮಾಡಿ, ಅಥವಾ ನೀವು ಕಾಲ್ ಮಾಡಿ ನಾವು ಬರ್ತೇವೆ ಅಂತ ಹೇಳಿ ನಿಮ್ಮ ಒಂದು ದಾಖಲೆಗಳನ್ನು ಅಲ್ಲಿ ಕೊಟ್ಬಿಟ್ಟು ಬಂದಿರಿ, ಓಕೆನಾ? ಸೊ ಒಂದು ವೇಳೆ ಸರ್ವರ್ ಡೌನ್ ಇದ್ದಾಗ ಈ ಥರ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಅಲ್ಲಿ ಹೋದಾಗ ವೇಟ್ ಮಾಡೋದಾಗಲಿ, ಟೈಮ್ ವೇಸ್ಟ್ ಮಾಡೋದಾಗಲಿ, ಯಾಕಂದರೆ ಕೆಲಸ ಬಿಟ್ಟು ಹೋಗೋಕ್ಕೆ ಟೈಮ್ ಇದ್ದರೂ ಇಲ್ಲದೇ ಇದ್ದರೂ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಅಲ್ಲಿ ಮಾತನಾಡಿ ಸರಿಪಡಿಸ್ಕೋಬೇಕು, ಓಕೆನಾ?
ಸೊ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.